ಎಲ್ರಿಗೂ ನಮಸ್ಕಾರ. ನಾನು ಇವತ್ತು ಕೊಡ್ತಾ ಇರುವಂತಹ ಈ ಒಂದು ಮಾಹಿತಿ ರೈತರಿಗೆ ಮತ್ತು ಜಮೀನ್ ಮಾಲೀಕರಿಗೆ ತುಂಬಾ ಉಪಯುಕ್ತವಾದಂತಹ ಮಾಹಿತಿ. ದಯವಿಟ್ಟು ಈ ವಿಡಿಯೋನ ನೋಡ್ತಾ ಇರೋಂಥವರೆಲ್ಲ ಶೇರ್ ಮಾಡಿ. ಏನ್ ವಿಚಾರ ಅಂದ್ರೆ, ಜಮೀನು ಮಾಲೀಕರ ಹತ್ರ ಬಂದು ಅಥವಾ ರೈತರ ಹತ್ರ ಬಂದು ಈ ಪ್ರತಿಷ್ಠಿತ ಬಿಲ್ಡರ್ಸು, ಲಾಸ್ಟ್ ಟೈಮು ನಾನು ಯಾರ್ಯಾರ ಹೆಸರುಗಳು ಹೇಳಿದ್ನೋ ಇಂಥ ಬಿಲ್ಡರ್ಸ್ ಎಲ್ಲ ಬಂದು ನಿಮ್ಮ ಜಮೀನು ನಮ್ಗೆ ಕೊಡಿ, ನಿಮ್ಮ ಸೈಟ್ ನಮ್ಗೆ ಕೊಡಿ, ನಾವು ಜಾಯಿಂಟ್ ವೆಂಚರ್ಸು. ಜಾಯಿಂಟ್ ವೆಂಚರ್ಸ್ ಅಂದ್ರೆ ಏನಂದ್ರೆ ರೈತರ ಹತ್ರ ಜಮೀನ್ ತಗೊಳ್ಳೋಂಥದ್ದು. ಒಂದು 5 ಜನ ರೈತರಿದ್ದಾರೆ ಅಂದ್ರೆ ಈ 5 ಜನರ ಹತ್ರ ಜಮೀನ್ ತಗೊಳ್ಳೋಂಥದ್ದು. ಜಮೀನ್ ತಗೊಂಡು ಏನ್ ಮಾಡ್ತಾರೆ, ಹಂತ ಹಂತವಾಗಿ ಅದನ್ನ ಡೆವಲಪ್ಮೆಂಟ್ ಮಾಡ್ತೀವಿ. ಅದರಲ್ಲಿ ಒಂದು 10 ಫ್ಲಾಟ್ ಇರೋಂತಹ ಒಂದು ಅಪಾರ್ಟ್ಮೆಂಟ್ ಅಥವಾ ಒಂದು 200 ಫ್ಲಾಟ್ ಇರೋಂತಹ ಒಂದು ಅಪಾರ್ಟ್ಮೆಂಟ್ ಕೊಡ್ತೀವಿ. ಅದರಲ್ಲಿ 100 ಫ್ಲಾಟ್ ನಮಗೆ, 100 ಫ್ಲಾಟ್ ನಿಮಗೆ. ಈ ತರ ರೈತರ ಹತ್ರ ಬಂದು ಕೇಳಿ ಅವ್ರಿಗೇನ್ ಮಾಡ್ತಾರೆ, ಯಾವ್ದೋ ಒಂದು ನಮ್ಮ ಜಮೀನಲ್ಲಿ ಈ ತರ ಅಪಾರ್ಟ್ಮೆಂಟ್ ಬರ್ತೈತಲ್ಲ, ನಾವು ಕಟ್ಟೋಣ, ನಾವು ಕೊಡೋಣ ಅಂತ ಹೇಳ್ಬಿಟ್ಟು ಅವ್ರೇನ್ ಮಾಡ್ತಾರೆ, ತುಂಬಾ ಆಸೆ ಪಟ್ಟು ಆ ಜಮೀನನ್ನ ಜಾಯಿಂಟ್ ವೆಂಚರ್ಸ್ ಕೊಡ್ತಾರೆ. ಅವ್ರೇನ್ ಮಾಡ್ತಾರೆ, ಒಂದ್ 5 ಜನ ರೈತರಂದ್ರೆ ಈ 5 ಜನರ ಹತ್ರನೂ ಅಗ್ರಿಮೆಂಟ್ ಹಾಕ್ಸ್ಕೊಂತಾರೆ. ಜಸ್ಟ್ ಒಂದು ಅಗ್ರಿಮೆಂಟ್. ಈ ಅಗ್ರಿಮೆಂಟ್ ಹಾಕ್ಸ್ಕೊಂಡಿದ್ದಾದ್ಮೇಲೆ ಹಂತ ಹಂತವಾಗಿ ಕೆಲಸನೂ ಮಾಡ್ತಾರೆ, ಎಲ್ಲ ಆಗುತ್ತೆ, ಓಕೆ, ಫ್ಲಾಟ್ಸ್ ಅಪಾರ್ಟ್ಮೆಂಟ್ಸ್ ಎಲ್ಲ ಕಟ್ಬಿಡ್ತಾರೆ. ಕಟ್ಟಿದಾದ್ಮೇಲೆ ಈ 5 ಜನರಲ್ಲಿ ಒಬ್ಬನಿಗೆ ದುಡ್ಡು ಕೊಡಲ್ಲ ಅನ್ಕೊಳ್ಳಿ. ಈ ಒಬ್ಬ ಹೋಗ್ಬಿಟ್ಟು ಏನಾದ್ರು ರೇರ್ ಅಪ್ರೂವಲ್ಸ್ ಆದ್ಮೇಲೆ ಎಲ್ಲಾ ತರ ಅಪ್ರೂವಲ್ಸ್ ಮಾಡ್ಕೊಂಡ್ಮೇಲೆನು ಒಬ್ಬನಿಗೆ ದುಡ್ಡು ಕೊಟ್ಟಿಲ್ಲ ಅಂದ್ರೆ ಆ ವ್ಯಕ್ತಿ ಏನ್ ಮಾಡ್ತಾನೆ, ಕೋರ್ಟಲ್ಲೋ ಕಂಪ್ಲೇಂಟ್ ಕೊಡ್ತಾನೆ, ಅಥವಾ ಒಂದು FIR ಮಾಡಿಸ್ತಾರೆ, ಅಥವಾ ಹೈಕೋರ್ಟಲ್ಲೋ ಅಥವಾ ಡಿಸ್ಟಿಕ್ ಕೋರ್ಟಲ್ಲೋ ಇವ್ರ ವಿರುದ್ಧ ಒಂದು ಪಿಟಿಷನ್ ಹಾಕ್ತಾರೆ. ಪಿಟಿಷನ್ ಹಾಕಿದಾಗ ಏನ್ ಮಾಡ್ತಾರೆ, ನಾನೇನ್ ಮೊನ್ನೆ ಪರಿಚಯ ಮಾಡಿಸ್ಕೊಟ್ಟಿದ್ದೀನಿ ನಮ್ಮ website dispute properties of India ಅನ್ನೋ ವೆಬ್ಸೈಟ್ ಅಲ್ಲಿ ಅದು ದಾಖಲಾಗೇ ಆಗ್ತೈತಿ. ಯಾವುದೇ ಡಿಸ್ಪ್ಯೂಟ್ಸ್ ಇದ್ರೂ ಆ ಒಂದು ವೆಬ್ಸೈಟ್ ಅಲ್ಲಿ ದಾಖಲಾಗೇ ಆಗ್ತೈತಿ. ಆವಾಗ ನೋಡೋರು ಏನೋ ಈ ಗ್ರಾಹಕರು ತಗೊಳ್ಳೋಂಥವ್ರು, ಫ್ಲಾಟ್ಸ್ ತಗೊಳ್ಳೋಂಥವ್ರು ಏನ್ ಮಾಡ್ತಾರೆ, ಓ ಈ ಫ್ಲಾಟ್ ಮೇಲೆ ಡಿಸ್ಪ್ಯೂಟ್ಸ್ ಇದೆ, ಈ ಫ್ಲಾಟ್ ಮೇಲೆ ಒಂದಷ್ಟು ಕೇಸಸ್ ಇದೆ, ನಾವು ಈ ಫ್ಲಾಟ್ಸ್ ತಗೊಳ್ಳಲ್ಲ ಅಂತ ಹೇಳ್ಬಿಟ್ಟು ಫ್ಲಾಟ್ಸ್ ತಗೊಳ್ದಿರ ಆಗ್ತಾರೆ. ಒಬ್ಬ ವ್ಯಕ್ತಿ ಕೇಸ್ ಹಾಕಿದ್ದಕ್ಕೆ, ಒಬ್ಬ ರೈತ ಹೋಗಿ ಕೋರ್ಟಲ್ಲಿ ಕೇಸ್ ಹಾಕಿದ್ದಕ್ಕೆ ಉಳಿದಿರೋಂತಹ 5 ಜನ ರೈತರಿಗೆ ಈ ಕಡೆ ಜಮೀನು ಲಾಸ್ ಆಗ್ತೈತೆ, ಈ ಕಡೆ ಪ್ರತಿಯೊಂದು ವೇಸ್ಟ್ ಮಾಡಿಕೊಂಡು ತುಂಬಾ ಅನ್ಯಾಯ ಆಗಿರೋಂಥವ್ರು ಈ ಒಂದು ವಾರದಿಂದ ಜಾಸ್ತಿ ಜನ ಮನೆ ಹತ್ರ ವಿಸಿಟ್ ಮಾಡ್ತಾ ಇದ್ದಾರೆ. ಸರ್, ಜಾಯಿಂಟ್ ವೆಂಚರ್ಸ್ ಕೊಟ್ವಿ, ಆದ್ರೆ ಬಿಲ್ಡಿಂಗ್ ಕಟ್ಟಿದ್ದಾರೆ, ಎಲ್ಲ ಮಾಡಿದ್ದಾರೆ, ನಮಗೂ ಸರಿಯಾಗಿ ದುಡ್ಡು ಕೊಟ್ಟಿಲ್ಲ, ನಮಗೆ ಒಂದಿಷ್ಟು ಫ್ಲಾಟ್ಸ್ ಕೊಡ್ತೀನಿ ಅಂತ ಹೇಳಿದ್ರು ಇಲ್ಲಿ ತನಕ ಕೊಟ್ಟಿಲ್ಲ, ಒಂದಷ್ಟು ದುಡ್ಡು ಕೊಡ್ತೀನಿ ಅಂತ ಹೇಳಿದ್ರು ಇಲ್ಲಿ ತನಕ ಕೊಟ್ಟಿಲ್ಲ. ಆಮೇಲೆ ಇವ್ರೇನ್ ಮಾಡ್ತಾರೆ ಬಿಲ್ಡರ್ಸು, ಫಸ್ಟ್ ಬಂದಿದ ತಕ್ಷಣ ತುಂಬಾ ಮೋಸದ ಮಾತುಗಳು ಮಾತಾಡ್ತೀರಿ, ತುಂಬಾ ಮೋಸದ ಮಾತುಗಳು. ಯಾವ ತರ ಮೋಸದ ಮಾತುಗಳು ಮಾತಾಡ್ತಾರೆ ಅಂದ್ರೆ, ಯಾವತ್ತೇ ಜಮೀನು ಕೊಟ್ಬಿಡ್ಬೇಕು ಅವ್ರ ಬಿಲ್ಡರ್ಸ್ಗೆ, ಆ ತರ ಮೋಸದ ಮಾತುಗಳು ಮಾತಾಡ್ತಾರೆ. ಅವ್ರ ಕಡೆಯಿಂದ ಒಂದಷ್ಟು ಫ್ಲಾಟ್ಸ್ ತಗೊಬೇಕು ಅಥವಾ ಅವ್ರ ಕಡೆಯಿಂದ ಬಂದಿರೋಂಥ ದುಡ್ಡು ತಗೊಬೇಕು. ನಿಮ್ಗೆ ಫ್ಲಾಟ್ಸ್ ಬೇಡ ಅಂದ್ರೆ ನಾವು ನಿಮ್ಗೆ ಅದರಿಂದ ಬರೋಂಥ ದುಡ್ಡು 50% ನಿಮ್ಗೆ ಕೊಟ್ಟು ಬಿಡ್ತೀವಿ ಅಂತಾರೆ. ಈ ತರ ಆ 50% ಅಲ್ಲಿ GST ಹೋಯ್ತು, ಅದೋಯ್ತು, ಇದೋಯ್ತು, ಇದೋಯ್ತು, ಅದೋಯ್ತು ಅಂತ ಹೇಳ್ಬಿಟ್ಟು ರೈತರಿಗೆ ಏನು ಕೊಡ್ದಿರ ಹಾಳು ಮಾಡಾಕ್ತಾರೆ. ಜಮೀನು ಕೊಡೋವಾಗ ಏನ್ ಮಾಡ್ತಾರೆ ಗೊತ್ತಾ? ನಾನೊಂದು ಕೋಟಿ ರೂಪಾಯಿ ನಿಮ್ಗೆ ಚೆಕ್ ಕೊಟ್ಬಿಡ್ತೀನಿ. ಫಸ್ಟ್ ಒಂದು 10 ಲಕ್ಷ ದುಡ್ಡು ಕೊಡ್ತಾರೆ. ದುಡ್ಡು ಕೊಟ್ಟಿದ ತಕ್ಷಣ ಇವ್ರೇನ್ ಮಾಡ್ತಾರೆ, ಇವ್ರ ಜಮೀನ್ ಪೂರ್ತಿ ಒಂದು ಅಗ್ರಿಮೆಂಟ್ ಅದು ಇದು ಎಲ್ಲ ಹಾಕಿ ಏನೇನ್ ಬೇಕು ಎಲ್ಲ ಮಾಡ್ಕೊಟ್ಬಿಡ್ತಾರೆ. ಅದಾದ್ಮೇಲೆ 1 ಕೋಟಿ ರೂಪಾಯಿ ನಿಮ್ಗೆ ಚೆಕ್ ಕೊಡ್ತೀನಿ ನೋಡ್ರಿ ಅಂತ ಹೇಳ್ಬಿಟ್ಟು ಚೆಕ್ ಕೊಡ್ತಾರೆ. ಆ ಚೆಕ್ಕು ತಕೊಂಡಿದ ತಕ್ಷಣ ಬ್ಯಾಂಕಲ್ಲಿ ಹೋಗಿ ಹಾಕ್ತಾರೆ, ಬ್ಯಾಂಕಲ್ಲಿ ಚೆಕ್ ಬೌನ್ಸ್ ಆಗ್ತೈತಿ. ಚೆಕ್ ಬೌನ್ಸ್ ಆಗೈತಲ್ಲಪ್ಪ ಅಂತ ಹೇಳ್ಬಿಟ್ಟು ಮತ್ತೆ ಇದೇನಾದ್ರೂ ಮತ್ತೆ ಸ್ಟಾರ್ಟ್ ಆಗೈತಂದ್ರೆ ಕೇಸು, ಮತ್ತೆ ಇವರು ಅದರಿಂದ ಆಚೆ ಬರೋದಕ್ಕೆ, ಆ ಪ್ರಕರಣಗಳಿಂದ ಆಚೆ ಬರೋದಕ್ಕೆ 25 ವರ್ಷ ಬೇಕಾಗ್ತೈತಿ. ಎಲ್ಲ ರೈತರಿಗೂ ನಾನು ಹೇಳ್ತಾ ಇರೋಂಥದ್ದೇನೆಂದ್ರೆ, ಜೈಂಟ್ ವೆಂಚರ್ಸ್ನ ಯಾವುದೇ ಕಾರಣಕ್ಕೂ ಯಾವತ್ತೂ ನಂಬಕ್ ಹೋಗ್ಬೇಡ್ರಿ. ಅಕಸ್ಮಾತ್ ನೀವು ಜಮೀನೇನಾದ್ರೂ ಕೊಟ್ಬಿಡ್ತೀರಾ, ಮಾರ್ಬಿಡ್ತೀರಾ, ಪೂರ್ತಿ ದುಡ್ಡು ಆವತ್ತಿನ ಬೆಲೆ, ಆ ಜಮೀನಿಗೆ ಸಂಬಂಧಪಟ್ಟಂತೆ ಎಷ್ಟು ಬೆಲೆ ಐತೋ ಅಷ್ಟು ಬೆಲೆಗೂ ಸೇರಿಸಿ ಅದೆಷ್ಟು ದುಡ್ಡಾಗುತ್ತೋ ಅಷ್ಟು ದುಡ್ಡು ಕೊಟ್ಬಿಟ್ಟು ನಿಮ್ಮ ಜಮೀನು ಅವ್ರು ಕೊಡಿ. ನಿಮ್ಗೆ ಅರ್ಧ ಕೊಡ್ತೀವಿ, ನೀವು ಅರ್ಧ. ಎಷ್ಟು ಕೇಸಸ್, ಸುಮಾರು ಕೇಸಸ್, ಸುಮಾರು 17-18 ಕೇಸಸ್ ಇದೇ ತರ ಕೇಸಸ್ ಬಂದಿದೆ. ಇದಕ್ಕೆ ಸಂಬಂಧಪಟ್ಟಂಗೆ ಹಂತ ಹಂತವಾಗಿ ಹೋರಾಟ ಮಾಡ್ತಾ ಇದೀವಿ. ಯಾವ್ಯಾವ ತರ FIR ಮಾಡಬೇಕು ಆ ತರ ಎಲ್ಲ ಕೇಸಸ್, ಕಂಪ್ಲೇಂಟ್ಸ್ ಅದೆಲ್ಲ ನಡೀತಾ ಇದೆ, ನಡೀಲಿ. ಬಟ್ ನಾನು ಈ ವಿಚಾರಗಳಲ್ಲಿ ಇನ್ನು ಮುಂದಕ್ಕೆ ನಡೆಯುವಂಥದ್ದು ನಿಮ್ಮ ಸೈಟ್ಗಳಾಗ್ಬೋದು. ಈಗ ಬೆಂಗಳೂರಲ್ಲಿ ಸೈಟ್ಗಳಿರ್ತೈತೆ, ಸುಮಾರು ಒಂದು 10 ಜನದ ಹತ್ರ 10 ಸೈಟ್ ತಗೊಂತಾರೆ, 10 ಜನಕ್ಕೂ ದುಡ್ಡು ಕೊಡಲ್ಲ. ಅಲ್ಲಿ ಬಿಲ್ಡಿಂಗ್ಗಳೇನೋ ಕಟ್ಬಿಡ್ತಾರೆ, ಬೇರೆ ಬೇರೆಯವ್ರಿಗೆ ಮಾರ್ತಾ ಇರ್ತಾರೆ. ನೋಡೋರು ನೋಡಪ್ಪ ನಮ್ಮ ಸೈಟಲ್ಲಿ ಬಿಲ್ಡಿಂಗ್ ಮಾಡಿ ಮಾರ್ತಾ ಇದ್ದಾರೆ. ತೂಬ್ರಳ್ಳಿದಾಗಿದೆ ಹಂಗೇನೆ, ತೂಬ್ರಳ್ಳಿ 72 ಸರ್ವೆ ನಂಬರ್ಗೆ ಸಂಬಂಧಪಟ್ಟಂಗೆ ನಮ್ಮ ದಲಿತರ ಜಮೀನದು, ಕಮಲಮ್ನವರು ಇವ್ರ ಜಮೀನುಗಳವು. ಅದನ್ನೇನ್ ಮಾಡ್ತಾರೆ, ಚೆಕ್ ಬೌನ್ಸ್ಗಳು, ಪಾಪ ಎಷ್ಟು ಚೆಕ್ ಕೊಡ್ತಾರೋ ಅಷ್ಟು ಚೆಕ್ ಬೌನ್ಸ್ ಆಗೈತಿ. ಇದು ದೊಡ್ಡ ಮಟ್ಟದ ಹೋರಾಟ ನಡೀತಾ ಇದೆ. ಅವರು ಯಾರು ತರುಣ್ ಮಠ ಮತ್ತೆ ಗಣೇಶ್ ಬಾಳಿಗ ಇವರೆಲ್ಲ ಯಾರ್ಯಾರಿದ್ದಾರೆ, ಇವರು ಅರೆಸ್ಟ್ ಆಗಿ ಜೈಲಿಗೆ ಹೋಗೇ ಹೋಗ್ತಾರೆ. ಮತ್ತೆ ಅವನು ಇವನೊಬ್ಬ ಇದ್ದಾನೆ ಅಲ್ಲಿ ತೂಬ್ರಳ್ಳಿ, ಇನ್ನೊಬ್ಬ ಅವನು ಪೂರ್ತಿ ಗ್ರಾಮಕ್ಕೆ ಮೋಸ ಮಾಡಿದ್ದಾನೆ, ಅವನು ನಾಗರಾಜ್, ತೂಬ್ರಳ್ಳಿ ನಾಗರಾಜ್. ಇಂಥವ್ರು ಜಾಸ್ತಿ ಜನ ಇದ್ದಾರೆ. ನಾನು ಹೇಳೋಂಥದ್ದೇನೆಂದ್ರೆ, ರೈತರಿಗೆ ದಯವಿಟ್ಟು ಮೋಸ ಹೋಗಬೇಡಿ, ಜೈಂಟ್ ವೆಂಚರ್ಸ್ನ ನಂಬೇಡಿ. ನೀವು ಅಕಸ್ಮಾತ್ ಅವ್ರೇನಾದ್ರೂ ನಿಮ್ಮ ಹತ್ರ ಬಂದ್ರ, ಅಪ್ಪ ನಮ್ಮ ದುಡ್ಡೇನಾಯ್ತಾ ನಮ್ಗೆ ಕೊಟ್ಬಿಟ್ಟು ನೀವು ಜಮೀನೇ ಇಟ್ಕೊಂಬಿಡಿ ಅಂತ ಹೇಳ್ಬಿಟ್ಟು ಬೇಕಾದ್ರೆ ಹೇಳಿ. ಅದನ್ನ ಬಿಟ್ಬಿಟ್ಟು ನೀವು ನಮ್ಗೆ ಅರ್ಧ ದುಡ್ಡು ಕೊಡಿ, ಅರ್ಧ ಫ್ಲಾಟ್ಸ್ ಕೊಡಿ, ಹಿಂಗೆಲ್ಲ ಮಾಡಿದ್ದೀರಂದ್ರೆ 100% ಮೋಸ ಹೋಗ್ತೀರಾ. ಯಾವುದೇ ಪ್ರಾಪರ್ಟಿ, ಯಾವುದೇ ಫ್ಲಾಟು ಸೇಲ್ ಆಗ್ತಾ ಇಲ್ಲ. ಯಾಕಂದ್ರೆ ರಿಜಿಸ್ಟರ್ ಆಫೀಸಲ್ಲಿ ಯಾವುದೇ ರಿಜಿಸ್ಟರ್ ನಡೀತಾ ಇಲ್ಲ. ಯಾವುದೇ ಡಿಸ್ಪ್ಯೂಟ್ ಇರುವಂಥ ಪ್ರಾಪರ್ಟಿಗೆ ಸಂಬಂಧಪಟ್ಟಂಗೆ ಯಾವುದೇ ರಿಜಿಸ್ಟರ್ ನಡೀತಾ ಇಲ್ಲ. ದಯವಿಟ್ಟು ಇಂಥ ಅಕ್ರಮ ಬಿಲ್ಡರ್ಸ್ಗಳನ್ನ ನಂಬಿ ಯಾವುದೇ ಕಾರಣಕ್ಕೂ ಮೋಸ ಹೋಗಕ್ಕೆ ಹೋಗಬೇಡಿ. Thank you so much. Jai Bhim.